ಗುರುಗಳು ನಮ್ಮ ಸ್ನೇಹಿತರಲ್ಲ, ನಮ್ಮ ಗುರುಗಳವರು. ಇವತ್ತು ನಮ್ಮ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೊದಲನೇದಾಗಿ, ಮತ್ತು ಎರಡನೇದಾಗಿ ನಮಗಿದೊಂದು ದೊಡ್ಡ ಹಬ್ಬ, ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದಂಥ NRRamesh ಅವರಿಗೆ ಬಡವ ಬಂಧು, ಯುವಕರ ಆಶಾಕಿರಣ, ದೀನ ದಲಿತರ ಆಶಾಕಿರಣ ಆಗಿರುವಂಥ NRRamesh ಅವರು ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಏನು ಯುವಕರೆಲ್ಲ ಸೇರಿ ಒಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ತಮ್ಮ ಎಲ್ಲರ ಸಹಕಾರದಿಂದ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂಥ ನಮ್ಮ NRRamesh ಅವರಿಗೆ ನೂರು ವರ್ಷ ಆಯಸ್ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನು ಕೊಟ್ಟು ಇನ್ನೂ ಉತ್ತಂಗಕ್ಕೆ ಏರಿಸಬೇಕಂತ ದೇವ್ರ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ਹਾਏ ਮੇਰੇ ਯਾਰ ਕਬਰ ਨੇ ਠਾਡਾ ਕਰ ਦਿਓ ਵੇਸ ਕਤੀ, ਕੇਕ ਤੇਰੇ ਮੂੰਹ ਪੈ ਲਾ ਕੇ ਭਰਨਾ ਤੇਰਾ ਫੇਸ ਕਤੀ। ਹਾਏ ਮੇਰੇ ਯਾਰ ਕਬਰ ਨੇ ਠਾਡਾ ਕਰ ਦਿਓ ਵੇਸ ਕਤੀ, ਕੇਕ ਤੇਰੇ ਮੂੰਹ ਪੈ ਲਾ ਕੇ ਭਰਨਾ ਤੇਰਾ ਫੇਸ ਕਤੀ।
ಎಲ್ಲ ಸೇರಿ ಒಂದು ಏನಾದರೂ ಒಂದು ಹೊಸದಾಗಿ ಮಾಡ್ಬೇಕಂತ ಆಲೋಚನೆಯಿಂದ, ಅಂದರೆ ದುಡ್ಡಿಗೆ ಬೇರೆ ರೀತಿ ತಪ್ಪು ಕಲ್ಪನೆ ಬೇಡ, ಮತ್ತೆ ಇದು ಅವರು ಇರುವ ಅವ್ರ ಮೇಲಿರುವಂಥ ಅಭಿಮಾನ, ಯಾ ಈ ಅಭಿಮಾನವನ್ನು ಹೊರಸೂಸ್ಬೇಕು ಯಾವ ರೀತಿ ಅಂದರೆ ಏನೋ ಒಂದು ವಿಶೇಷವಾಗಿ ಮಾಡ್ಬೇಕಂತೇಳಿ ಆ ಒಂದು ನೂರು ರೂಪಾಯಿಯಿಂದ ಇದು ಮಾಡಿದ್ದೀವಿ.
ਅੱਜ ਫਿਰ।
ಅದೊಂದು ವಿಶೇಷವಾಗಿತ್ತು. ಅದು ತಮಿಳ್ನಾಡಿಂದ ತರಿಸಿರುವಂಥ ಒಂದು ಈ ಹಾರ. ಹೌದು, ಅದಕ್ಕೆ ನಮ್ಮ ಮ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಶಿವಕುಮಾರ್ ಅವರು
ಇಲ್ಲ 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 ಎಲ್ಲ ನಾವೆಲ್ಲ ಒಂದೇ ಗುತ್ತಿಗೆ ಸಂಘದವ್ರೆ, ನಮ್ಮ ಅಧ್ಯಕ್ಷರು.
ಏನ ಏನ ಚೆನ್ನಾಗಿ ಇದಿತ್ತು.
ಹ್ಮ್
ಇನ್ನು ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟರೆ ಅವರು ಇನ್ನೂ ಇನ್ನೂ ನಮ್ಮಂಥ ಯುವಕರು ಮತ್ತು ಏನು ಕೆಲಸ ನಿರುದ್ಯೋಗಿಗಳಿಗೂ ಕೂಡ ಉದ್ಯೋಗವನ್ನು ಉಂಟು ಮಾಡುವಂಥ ಶಕ್ತಿ ಒಂದು NRRamesh ಅವರಿಗೆ ಇದೆ ಅಂತ ನನ್ನ ಖಂಡಿತ. ಅವರ ಹೆಸರು ಕೇಳಿದ್ರೇನೆ ಭ್ರಷ್ಟರಿಗೆ ನಿದ್ದೆ ಬರಲ್ಲ. ಯಾಕಂದ್ರೆ ಅವರ ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ ಅಲ್ವಾ?
ಸಿಂಹ ಸ್ವಪ್ನ
ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ತಪ್ಪಿತಸ್ಥರಿಗೆ ಸಿಂಹ ಸ್ವಪ್ನರಾಗಿರ್ತಾರೆ. ಮತ್ತೆ ನಿಯತ್ತಾಗಿರುವಂಥವ್ರಿಗೆ ಅವರು ಒಂದು ನೇರವಾಗಿ ಅವ್ರು ಹೇಳ್ಬೇಕಂದ್ರೆ ಒಂದು ಆಧಾರ ಸ್ತಂಭ, ಆಧಾರ ಸ್ತಂಭವಾಗಿ ಮತ್ತೆ ಅವರ ಪ್ರೀತಿ ವಾತ್ಸಲ್ಯದಿಂದ ಕರಗುವಂಥ ಮನುಷ್ಯರವರು.
ಬೆನ್ನೆಲುಬಾಗಿ ನಿಂತ್ಕೊಂತಾರೆ.
ಅದೇ ರೀತಿ ಭ್ರಷ್ಟರನ್ನು ಕಂಡ್ರೆ ಉರಿಯುವಂಥ ಸಿಂಹವಾಗಿರ್ತಾರೆ. ಮುಂದಿನ ದಿನಗಳಲ್ಲಿ ಅವರು ಎಮ್ ಎಲ್ ಎ ಆಗಬೇಕು. ಎರಡು ಸಲ ಅವ್ರಿಗೆ ಮಿಸ್ ಆಯಿತು. ಈ ಮೂರನೇ ಸಲ ಖಂಡಿತವಾಗ್ಲೂ ಅವರು ಎಮ್ ಎಲ್ ಎ ಆಗ್ತಾರೆ. ದೇವರ ದಯೆ ಇದೆ, ಅದು ಎಮ್ ಎಲ್ ಎ ಖಂಡಿತವಾಗ್ಲೂ ಅವ್ರು ಆಗ್ತಾರೆ.
चप्पल की मील बना के यार दो तीन बना के, जिंदगी के जिसे लेने यार ने देख बता के। चप्पल की मील बना के यार दो तीन बना के, जिंदगी के जिसे लेने यार ने देख बता के। सैम भी टोटल कल्ली ना कोई छोरी छल्ली, बड्डे कद खास बना बोतल ना रह जा कल्ली। आज दी भर के नाचो, लीवर की खूबी जाचो। एक दो तीन गिना दो, सीन छोड़ो ना डैश। अरे मेरे यार के बरठे ठाडा कर दियो वेश कती। फेंक तेरे मुंह पे लाके भरना तेरा फेस कती। अरे मेरे यार के बरठे ठाडा कर दियो वेश कती।
मैं भूल गया, कुछ याद नहीं। मैं जानता नहीं, पहचानता नहीं, मैं भूल गया।